ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ H D F C Bank Parivartana E C C S scholarship ಪ್ರೋಗ್ರಾಮ್ಗೆ ಯಾವ ರೀತಿಯಾಗಿ ನಿಮ್ಮ ಮೊಬೈಲ್ ಮೂಲಕ ಅರ್ಜಿಗಳನ್ನು ಸಲ್ಲಿಸುವುದು ಅಂತೇಳಿ ಸ್ಟೆಪ್ ಬೈ ಸ್ಟೆಪ್ಪ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ನಾನು ಹೇಳುವಂಥ ಪ್ರತಿಯೊಂದು ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ ಯಾವ ವಿದ್ಯಾರ್ಥಿಗಳ ಅರ್ಜಿ ಸಲ್ಲಿಸ್ತೀರಲ್ಲ, ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಹೇಳ್ತಾ ಇದ್ದೀನಿ, ನೀವು ಆಯ್ಕೆ ಆಗುವಂಥ ಸಾಧ್ಯತೆ ಅತಿ ಹೆಚ್ಚಾಗಿರ್ತೈತಿ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸ್ರಿ. ಈಗಾಗಲೇ ಈ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲ್ನ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ಯಾರೆಲ್ಲ ಅರ್ಜಿಗಳನ್ನು ಸಲ್ಲಿಸ್ಬೋದು ಅಂತೇಳಿ. ಇಲ್ಲಿ ಒಂದರಿಂದ ಹನ್ನೆರಡನೇ ತರಗತಿ ಓದ್ತಿರುವಂಥವ್ರು, ಡಿಪ್ಲೊಮಾ ಓದ್ತಿರುವಂಥವ್ರು, I T I ಓದ್ತಿರುವಂಥವ್ರು, ಪಾಲಿಟೆಕ್ನಿಕ್ ಆಗಿರ್ಬೋದು, ಯು ಜಿ ಆಗಿರ್ಬೋದು, ಪಿ ಜಿ ಆಗಿರ್ಬೋದು, ಪ್ರತಿಯೊಂದು ಕೋರ್ಸ್ಗಳನ್ನು ಓದ್ತಿರುವಂಥ ವಿದ್ಯಾರ್ಥಿಗಳ ಅರ್ಜಿಗಳನ್ನು ಸಲ್ಲಿಸ್ಬೋದು. ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ನಿಮ್ಮ ಮೊಬೈಲ್ ಮೂಲಕ ಅತಿ ಸರಳವಾಗಿ ಅರ್ಜಿಗಳನ್ನು ಸಲ್ಲಿಸುವುದು ಅಂಥೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಬಡಿ ಫೋರ್ ಸ್ಟಡಿ ಅವರ ಅಧಿಕೃತ ವೆಬ್ಸೈಟನ್ನು ಓಪನ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಓಪನ್ ಮಾಡ್ಕೊಡ್ರಿ. ಓಪನ್ ಮಾಡ್ಕೊಂಡ ತಕ್ಷಣ I D F C bank ಸ್ಕಾಲರ್ಶಿಪ್ನ ಅಧಿಕೃತ ಒಂದು ಪೋಸ್ಟರ್ ಕಾಣುತ್ತಾ ನಿಮ್ಗೆ ಈ ರೀತಿ ಕಾಣ್ತಾ ಇರ್ಬೋದು. ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡಿಕೊಂಡು ಇಲ್ಲಿ ನೋಡ್ಬೋದು, ನಿಮ್ಮದು ಯಾವ ಪ್ರೋಗ್ರಾಮ್ ಬರುತ್ತಲ್ಲ ಇಲ್ಲಿ ನೋಡ್ಬೋದು. ಫಸ್ಟ್ನೇದು ಸ್ಕೂಲ್ ಸ್ಟೂಡೆಂಟ್ಸ್ ಮೆರಿಟ್ ಸ್ಕಾಲರ್ಶಿಪ್, ಅಂದರೆ ಹನ್ನೊಂದು ಹನ್ನೆರಡನೇ ತರಗತಿ, ಸಾರಿ ಒಂದರಿಂದ ಹನ್ನೆರಡನೇ ತರಗತಿ, ಹಾಗೆ diploma, I T I, polytechnic ಓದ್ತಿರುವಂಥವ್ರು ಇಲ್ಲಿ ಅಪ್ಲೈ ನಾವು ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಹಾಗೆ ಎರಡನೇ ಆಪ್ಷನ್ ಬಂದುಬಿಟ್ಟು ಪೋಸ್ಟ್ ಗ್ರ್ಯಾಜುಯೇಷನ್ ಕೋರ್ಸ್ಗಳನ್ನು ಓದ್ತಿರುವಂಥವರಿಗೆ, ಮೂರನೇ ಆಪ್ಷನ್ ಬಂದುಬಿಟ್ಟು ಅಂಡರ್ ಗ್ರ್ಯಾಜುಯೇಷನ್ ಕೋರ್ಸ್ಗಳನ್ನು ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ, ಅಂದರೆ ಬಿ ಎ, ಬಿ ಕಾಮ್ ಈ ರೀತಿಯಾದಂಥ ಕೋರ್ಸ್ಗಳನ್ನು ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ. ಈಗ ನಾನು ಡಿಗ್ರಿ ಓದ್ತಿರುವಂಥ ವಿದ್ಯಾರ್ಥಿಗಳ ಮೇಲೆ ಅಪ್ಲೈ ನಾವು ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈಗಾಗಲೇ ಅನೇಕ ಜನ ಕಳೆದ ಬಾರಿಯೂ ಕೂಡ ಈ ವೆಬ್ಸೈಟ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಿದ್ದೀರಿ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ, ನಿಮ್ಮ ಮೊಬೈಲ್ ನಂಬರ್ ಮತ್ತು ಪಾಸ್ವರ್ಡನ್ನು ಹಾಕ್ಕೊಂಡ ನೀವು ಲಾಗಿನ್ ಆಗಬೇಕು, ಅಥವಾ ಇಮೇಲ್ I D ಮತ್ತು ಪಾಸ್ವರ್ಡನ್ನು ಹಾಕ್ಕೊಂಡು ಕೂಡ ನೀವು ಇಲ್ಲಿ ಲಾಗಿನ್ ಮಾಡ್ಕೊಳ್ಬೋದು. ಈಗ ನನ್ನ ಮೊಬೈಲ್ ನಂಬರ್ ಮತ್ತು ಇಮೇಲ್ ಸಾರಿ ಪಾಸ್ವರ್ಡನ್ನು ಹಾಕ್ಕೊಂಡು ಲಾಗಿನ್ ಮಾಡ್ಕೊಳ್ತೀನಿ. ಒಂದು ವೇಳೆ ನೀವು ರಿಜಿಸ್ಟ್ರೇಷನ್ ಆಗಿರ್ಲಿಕ್ಕಂದ್ರೆ ಮೊದಲಿಗೆ ರಿಜಿಸ್ಟ್ರೇಷನ್ ಮಾಡ್ಕೊರಿ, ನಂತರ ಅಪ್ಲಿಕೇಶನನ್ನು ಹಾಕಕ್ಕೆ ಬರ್ರಿ. ಈಗ ಮೊಬೈಲ್ ನಂಬರ್ ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡ್ಕೊಳ್ತೀನಿ. ಎಂಟ್ರಿ ಹಾಕಿ ಮಾಡ್ಕೊಂಡ ತಕ್ಷಣ ನೋಡ್ಬೋದು, you have successful login in ಅಂತ ಬಂತು. ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ಓಕೆ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದಂಥ ಆಟೋಮೆಟಿಕ್ಕಾಗಿ ಪೇಜ್ ಓಪನ್ ಆಗುತ್ತೆ. ಮತ್ತೆ ನೋಡ್ಬೋದು, H D F C Bank Parivartana under graduation students merit cum need based scholarship ಅಂತೇಳಿ ನೋಡ್ಬೋದು. ಅರ್ಜಿ ಸಲ್ಲಿಸಕ್ಕೆ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಐತಿ. ಇನ್ನು ಕೆಲವೇ ದಿನಗಳು ಮಾತ್ರ ಉಳಿದೈತಿ. ಮುಂದೆ ಮತ್ತೆ ಡೇಟನ್ನು ಎಕ್ಸ್ಟೆಂಡ್ ಮಾಡುವಂಥ ಅವಕಾಶ ಐತಿ, ಆದರೂ ಕಾದು ನೋಡಬೇಕು. ಪ್ರತಿ ಸಾರಿಯೂ ಕೂಡ ಡೇಟನ್ನು ಎಕ್ಸ್ಟೆಂಡ್ ಮಾಡ್ತಾರೆ, ಈ ಬಾರಿಯೂ ಕೂಡ ಎಕ್ಸ್ಟೆಂಡ್ ಮಾಡುವಂಥ ಅವಕಾಶ ಐತಿ. ದಯವಿಟ್ಟು ಸ್ವಲ್ಪ ದಿನ ವೇಟ್ ಮಾಡಿರಿ, ಅಥವಾ ಅಪ್ಲಿಕೇಶನ್ಗಳನ್ನು ಆದಷ್ಟು ಬೇಗನೆ, ಎಷ್ಟು ಸಾಧ್ಯವೋ ಆದಷ್ಟು ಬೇಗನೆ ಅಪ್ಲಿಕೇಶನ್ಗಳನ್ನು ಹಾಕ್ರಿ. ಇಲ್ಲಿ ಎಲ್ಲ ಡೀಟೇಲ್ಸನ್ನು ಕೊಟ್ಟಿದ್ದಾರೆ, ಮತ್ತೊಮ್ಮೆ ಎಲ್ಲ ಡೀಟೇಲ್ಸನ್ನು ಓದ್ಕೋರಿ, ಯಾರು ಅಪ್ಲಿಕೇಶನ್ ಹಾಕ್ಬೋದು ಅಂತೇಳಿ. ಇಲ್ಲಿ ನಿಮ್ಮ ಹೆಸರು ಬಂದಿರುತ್ತೆ. ಸ್ಟಾರ್ಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಸ್ಟಾರ್ಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದಂಥ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಡೇಟ್ ಕೂಡ ಕಾಣ್ತಾ ಇರ್ಬೋದು. ಇಲ್ಲಿ ನಿಮ್ಮ ಡೀಟೇಲ್ಸ್ ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡಿರ್ತೀರಿ. ಆಲ್ರೆಡಿ ನಿಮ್ಮ ಫಸ್ಟ್ ನೇಮು, ಲಾಸ್ಟ್ ನೇಮ್ ಬಂದಿರುತ್ತೆ, ಹಾಗೆ ಇಮೇಲ್ I D ಬಂದಿರುತ್ತೆ, ಕಾಂಟ್ಯಾಕ್ಟ್ ನಂಬರ್ ಬಂದಿರುತ್ತೆ, WhatsApp number, date of birth, ಹಾಗೆ ಇಲ್ಲಿ ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡ್ಕೊಂಡು ವೆರಿಫೈ ಮಾಡ್ಕೊಂಡಿರ್ತೀರಿ. ಹಾಗೆ ಇಲ್ಲಿ ಫ್ಯಾಮಿಲಿ ಇನ್ಕಮನ್ನು ಹಾಕ್ರಿ. ಹಾಗೆ ನಿಮ್ಮ ಮನೆಗೆ ಎಷ್ಟು ಜನ ಇದ್ದಾರೆ ಅದನ್ನು ಹಾಕ್ಕೊಡ್ರಿ. ಹಾಗೆ ನಿಮ್ಮ ಪರ್ಮನೆಂಟ್ ಅಡ್ರೆಸ್ಸನ್ನು ಹಾಕೋರಿ. ಹಾಗೆ ಇಲ್ಲಿ ಸೇಮ್ ಅಡ್ರೆಸ್ ಇದ್ದರೆ ಸೇಮ್ ಅಡ್ರೆಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಅದು ಅದು ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. ಹಾಗೆ ಸೇವ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಸಕ್ಸಸ್ಫುಲ್ಲಾಗಿ ಸೇವ್ ಆಗಿ ಬರುತ್ತೆ. ಹಾಗೆ ಗ್ರ್ಯಾಜುಯೇಷನ್ ಓದ್ತಿರುವಂಥವ್ರು ಇಲ್ಲಿ ಪಿ ಯು ಸಿ ಮತ್ತು ಗ್ರ್ಯಾಜುಯೇಷನ್ ಡೀಟೇಲ್ಸನ್ನು ಹಾಕಬೇಕು. ಹಾಗೆ ಇಲ್ಲಿ ಬೋರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಯಾವ ಸ್ಟಾರ್ಮು ಪಿ ಸಿ ಎಮ್ ಬಿನ, ಆರ್ಟ್ಸಾ, ಕಾಮರ್ಸಾ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ, ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನೀವು ಹನ್ನೆರಡನೇ ತರಗತಿ ಕಲಿತಿರುವಂಥ ಸ್ಕೂಲ್ ನೇಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಪಾಸಿಂಗ್ ಇಯರು, ಹಾಗೆ ನಿಮ್ಮ ರೋಲ್ ನಂಬರು ಮತ್ತು ನಿಮ್ಮ ಮಾರ್ಕ್ಸು, ಟೋಟಲ್ ಮಾರ್ಕ್ಸ್ ಎಷ್ಟಿರುತ್ತೆ ಅರೌಂಡು, ಹಾಗೆ ಪರ್ಸೆಂಟೇಜ್ ಆಟೋಮೆಟಿಕ್ಕಾಗಿ ಬಂದಿರುತ್ತೆ. ಸೇವ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಕೆಳಗೆ ಸೇವ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ, ಒಂದು ನಿಮಿಷ, ಓಕೆ, ಇಲ್ಲಿ ಸೇವ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಗ್ರ್ಯಾಜುಯೇಷನ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ನೀವು ಏನು ಓದ್ತಾ ಇದ್ದೀರಾ, ಡಿಗ್ರಿ ಒಳಗೆ ಯಾವ ಕೋರ್ಸ್ ಓದ್ತಾ ಇದ್ದೀರಾ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಎಷ್ಟು ಇಯರ್ದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರೈವೇಟ್ ಆರ್ ಗೌರ್ಮೆಂಟಾ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನೋಡಿರಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲೆಲ್ಲ ಕೋರ್ಸ್ ಓಪನ್ ಆಗುತ್ತೆ. ನಿಮ್ದು ಯಾವ ಕೋರ್ಸ್ ಇದೆಯಲ್ಲ ಆ ಕೋರ್ಸನ್ನು ಎಂಟ್ರಿ ಮಾಡ್ಕೊಳ್ಳಿ. ಹಾಗೆ ಎಷ್ಟು ಇಯರ್ ಕೋರ್ಸ್ ಇದೆ ಅಂತೇಳಿ ಇಲ್ಲಿ ನೋಡ್ಬೋದು, ಐದು ವರ್ಷದ ಮಟ್ಟ ಇರುತ್ತೆ. ನಿಮ್ಮದು ಎಷ್ಟು ಇಯರ್ ಕೋರ್ಸ್ ಇದೆಯಲ್ಲ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಪ್ರೈವೇಟ್ ಆಗಿ ಗೌರ್ಮೆಂಟ್ ಅಥವಾ ಗೌರ್ಮೆಂಟ್ ಏಡೆಡ್ ಅಂತ ಕೇಳ್ತಾ, ಅಂದರೆ ನೀವು ಓದ್ತಿರುವಂತಹ ಕಾಲೇಜು, ನೀವು ಓದ್ತಿರುವಂಥ ಕಾಲೇಜ್ ಗೌರ್ ಪ್ರೈವೇಟ್ ಇದ್ದರೆ ಪ್ರೈವೇಟ್ ಹಾಕಿ, ಗೌರ್ಮೆಂಟ್ ಇದ್ದರೆ ಗ್ರ ಗೌರ್ಮೆಂಟ್ ಇದ್ದರೆ ಗೌರ್ಮೆಂಟ್ ಹಾಕಿ. ಹಾಗೆ ಇಲ್ಲಿ ಎಷ್ಟು ಇಯರ್ ಅಕಾಡೆಮಿಕ್ ಇಯರ್ ಅಂದರೆ ಈ ವರ್ಷ ಎಷ್ಟು ಯಾವ ಇಯರ್ ಓದ್ತಾ ಇದ್ದೀರಾ, ಫಸ್ಟ್ ಇಯರಾ, ಸೆಕೆಂಡ್ ಇಯರಾ, ಥರ್ಡ್ ಇಯರಾ ಅದನ್ನು ಹಾಕ್ಕೊಳ್ಳಿ. ಹಾಗೆ ಯಾವ ಸೆಮ್ ಓದ್ತಾ ಇದ್ದೀರಾ ಅದನ್ನು ಹಾಕ್ಕೊಳ್ಳಿ. ಹಾಗೆ ನಿಮ್ಮ ಗ್ರ್ಯಾಜುಯೇಷನ್ ಅಂದರೆ ನಿಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ ಹೆಸರನ್ನು ಹಾಕಬೇಕಾಗುತ್ತೆ, ಡಿಸ್ಟಿಕ್ ಹಾಕಬೇಕು, ಹಾಗೆ ಕಾಲೇಜ್ ನೇಮ್ ಹಾಕಬೇಕಾಗತ್ತೆ, ಹಾಗೆ ಜಿಮೇಲ್ I D ಹಾಕಬೇಕಾಗತ್ತೆ, ಇನ್ಸ್ಟಿಟ್ಯೂಷನ್ ಫೋನ್ ನಂಬರ್ ಹಾಕಬೇಕಾಗತ್ತೆ, ನಿಮ್ಮ ನಿಮ್ಮ ಕಾಲೇಜಿನ ಫೀಸನ್ನು ಕೂಡ ಹಾಕಬೇಕಾಗತ್ತೆ. ಇಲ್ಲಿ ಕಾಲೇಜಿನ ಫೀಸನ್ನು ಕರೆಕ್ಟಾಗಿ ಎಂಟ್ರಿ ಮಾಡಿರಿ, ಯಾಕಂದರೆ ಫೀ ರೆಸಿಪ್ಟನ್ನು ಅಪ್ಲೋಡ್ ಮಾಡೋದು ಕಡ್ಡಾಯವಾಗಿರುತ್ತೆ. ಏನಾದರೂ ಮಿಸ್ ಮ್ಯಾಚ್ ಆಯ್ತಂದ್ರೆ ನಿಮ್ಮ ಅರ್ಜಿಯನ್ನು ರಿಜೆಕ್ಟ್ ಮಾಡ್ತಾರೆ. ಆದ್ದರಿಂದ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಆಯ್ಕೆ ಆಗೋದಿಲ್ಲ. ಇಲ್ಲಿ ರೆಗ್ಯುಲರ ಅಥವಾ ಪಾರ್ಟ್ ಟೈಮ್ ಅಂತ ಕೇಳ್ತಾ ಫುಲ್ ಟೈಮ್ ಅಂತ ಹಾಕೊಳ್ಳಿ. ಹಾಗೆ ಡೇ ಸ್ಕಾಲರ್ ಅಂತ ಹಾಕೊಳ್ಳಿ. ಗ್ರ್ಯಾಜುಯೇಷನ್ ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತ ಕೇಳ್ತಾರೆ, ಅದನ್ನು ಮೆನ್ಷನ್ ಮಾಡ್ಕೊಂಡು ಸೇವ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಟೋಮೆಟಿಕ್ಕಾಗಿ ಸೇವ್ ಆಗುತ್ತೆ. ನೆಕ್ಸ್ಟು ಇಲ್ಲಿ ಇಬ್ಬರ ರೆಫರೆನ್ಸ್ ಹಾಕಬೇಕಾಗತ್ತೆ. ಮೊದಲನೇದು ನಿಮ್ಮ ಫ್ಯಾಮಿಲಿಯಲ್ಲಿ ಇಬ್ಬರದ ಯಾರ್ದಾದರೂ ಆ್ಯಡ್ ಮಾಡಬೇಕಾಗತ್ತೆ. ನಿಮ್ಮ ಫಾದರ್ ಡೀಟೇಲ್ಸನ್ನು ಆ್ಯಡ್ ಮಾಡ್ಕೋರಿ ಅಥವಾ ನಿಮ್ಮ ಮದರ್ ಡೀಟೇಲ್ಸನ್ನು ಆ್ಯಡ್ ಮಾಡ್ಕೊರಿ. ನಿಮ್ಮ ಬ್ರದರ್ ಇದ್ದರೆ ಬ್ರದರ್ ಡೀಟೇಲ್ಸನ್ನು ಆ್ಯಡ್ ಮಾಡ್ಕೊಳ್ಳಿ. ಅಂದರೆ ಹೆಸರು ಆಗಿರ್ಬೋದು, ಅವ್ರ ಮೊಬೈಲ್ ನಂಬರ್ ಆಗಿರ್ಬೋದು, ಹಾಗೆ ಏನು ಓದಿದ್ದಾರೆ, ಅವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ ಹಾಕ್ಕೊಂಡು ಸೇವ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಫ್ಯಾಮಿಲಿ ಇನ್ಕಮನ್ನು ಕೂಡ ನೀವು ಇಲ್ಲಿ ಎಂಟ್ರಿ ಮಾಡ್ಕೊಳ್ಬೇಕಾಗತ್ತೆ.
ಸೇವ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಮತ್ತೆ ಆ ಡಾಕ್ಯುಮೆಂಟಿಗೆ ಹೋಗಿ ಇಲ್ಲಿ ನೋಡ್ಬೋದು, ಎಲ್ಲ ಸೇವ್ ನೆಕ್ಸ್ಟ್ ಆಗಿದೆ. ಇಲ್ಲಿ ಕಂಪ್ಲೀಟೆಡ್ ಅಂತೇಳಿ ಬರ್ತಾ ಇರುತ್ತೆ. ಇಲ್ಲಿ ಸೇವ್ ನೆಕ್ಸ್ಟ್, ಸೇವ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡಿ, ಎಲ್ಲ ಡಾಕ್ಯುಮೆಂಟ್ಗಳನ್ನು ಕರೆಕ್ಟಾಗಿ ಅಪ್ಲೋಡ್ ಮಾಡಬೇಕಾಗತ್ತೆ. ಮೊದಲನೇದು ನಿಮ್ಮ ಫೋಟೋನ ಅಪ್ಲೋಡ್ ಮಾಡಿರಿ, ಹಾಗೆ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡಿರಿ, tenth marks card, twelfth marks card, ಮತ್ತು ಹಾಗೆ ಕಳೆದ ವರ್ಷದ ಮಾರ್ಕ್ಸ್ ಕಾರ್ಡು, ಹಾಗೆ ಲಾಸ್ಟ್ ಇಯರ್ ಅಂದರೆ ಲೇಟೆಸ್ಟ್ ಫೀ ರೆಸಿಪ್ಟು. ಅಂದರೆ ನೋಡ್ಬೋದು, ಈಗಾಗಲೇ ಹೇಳಿದಾಗೆ ನೀವು ಅಲ್ಲಿ ಎಷ್ಟು ಕಾಲೇಜ್ ಫೀಸನ್ನು ಮೆನ್ಷನ್ ಮಾಡಿದ್ರಲ್ಲ ಅದರ ರೆಸಿಪ್ಟನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಹಾಗೆ ಕಾಲೇಜ್ I D ಇದ್ದರೆ I D card, bonafide certificate ಇದ್ದರೆ ಬೋನಫೈಡ್ ಸರ್ಟಿಫಿಕೇಟು, ಅಡ್ಮಿಷನ್ ಪ್ರೂಫ್ ಏನಾದರೂ ಇದ್ದರೂ ಕೂಡ ಅಪ್ಲೋಡ್ ಮಾಡಿರಿ. ಹಾಗೆ ನಿಮ್ಮ ಫ್ಯಾಮಿಲಿ ಇನ್ಕಮ್ ಸರ್ಟಿಫಿಕೇಟು, ಬ್ಯಾಂಕ್ ಪಾಸ್ಬುಕ್ಕನ್ನು ಅಪ್ಲೋಡ್ ಮಾಡಿರಿ. ನಿಮ್ಮ ಹೋಮ್ ಪಿಕ್ಚರ್ಸ್ ಅಂದರೆ ನಿಮ್ಮ ಮನೆಯ ಮುಂದಿನ ಭಾಗದ ಫೋಟೋವನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಹಾಗೆ ಏನಾದರೂ ನೀವು ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸ್ತಾ ಇದ್ದರೆ, ಅನೇಕ ಜನರಿಗೆ ಒಂದು ಸಂಶಯ, ಆರ್ಥಿಕ ಬಿಕ್ಕಟ್ಟು ಅಂದರೆ ಏನು ಅಂತೇಳಿ. ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಮರಣ ಹೊಂದಿದ್ರೆ, ಅಂದರೆ ನಿಮ್ಮ ತಂದೆ ತಾಯಿ ಏನಾದರೂ ಮರಣ ಹೊಂದಿದ್ರೆ, ಅಥವಾ ನಿಮ್ಮ ಕುಟುಂಬದಲ್ಲಿ ನಿಮ್ಮ ತಂದೆ ತಾಯಿ ಏನಾದರೂ ಅಂಗವಿಕಲರಿದ್ದರೆ, ನೀವೇನಾದರೂ ಅಂಗವಿಕಲರಿದ್ದರೆ, ಅಥವಾ ನಿಮ್ಮ ಕುಟುಂಬ ಏನಾದರೂ ನೈಸರ್ಗಿಕ ವಿಕೋಪಗಳಿಂದ ಅಂದ್ರೆ ಪ್ರವಾಹ ಆಗಿರ್ಬೋದು, ಬರಗಾಲ ಆಗಿರ್ಬೋದು, ಈ ರೀತಿಯಾದಂಥ ಆರ್ಥಿಕ ಪರಿಸ್ಥಿತಿಗಳನ್ನು ಎದುರಿಸಿದ್ರೆ ಅಂತಹ ಡಾಕ್ಯುಮೆಂಟ್ಗಳನ್ನು ಇಲ್ಲಿ ನೀವು ಅಪ್ಲೋಡ್ ಮಾಡ್ಬೋದು. ಅಂಥವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಅಂಥವರಿಗೆ ಆದಷ್ಟು ಬೇಗನೆ ಸ್ಕಾಲರ್ಶಿಪ್ ಅಮೌಂಟನ್ನು ಕೊಡ್ತಾ ಇದ್ದಾರೆ. ಅದಿದ್ದರೆ ಅಪ್ಲೋಡ್ ಮಾಡಿರಿ, ಇಲ್ಲ ಅಂದರೆ ಬಿಟ್ರಿ, ಅದೇನು ಪ್ರಾಬ್ಲಮ್ ಇಲ್ಲ. ಇನ್ನು ಟ್ರಾನ್ಸ್ಜೆಂಡರ್ ಸರ್ಟಿಫಿಕೇಟ್ ಅಂತೇಳಿ ಅಂದರೆ ತೃತೀಯ ಲಿಂಗಿಗಳಿಗೆ ಇದು ಯಾವುದೇ ರೀತಿಯ ಅವಶ್ಯಕತೆ ಇಲ್ಲ. ಸೇವ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಮತ್ತೆ ನೋಡ್ಬೋದು, ನೆಕ್ಸ್ಟ್ ಪೇಜ್ಗೆ ಹೋಗುತ್ತೆ. ಇಲ್ಲಿ ಇಬ್ಬರ ರೆಫರೆನ್ಸ್ ನಂಬರನ್ನು ಹಾಕಬೇಕಾಗತ್ತೆ. ನಿಮ್ಮ ಬ್ರದರು ಅಥವಾ ಮದರು ಅಥವಾ ಫಾದರು ಯಾರ್ದಾದ್ರೂ ನಿಮ್ಮ ಕುಟುಂಬದವ್ರದ್ದು ಇಬ್ಬರದ ರೆಫರೆನ್ಸನ್ನ ಡೀಟೇಲ್ಸನ್ನು ಎಂಟ್ರಿ ಮಾಡ್ಕೋರಿ. ಹಾಗೆ ಇಲ್ಲಿ ನೆಕ್ಸ್ಟು ಬ್ಯಾಂಕ್ ಡೀಟೇಲ್ಸನ್ನು ಹಾಕಬೇಕಾಗತ್ತೆ. ನಿಮ್ಮ ಹೆಸರು, account number, I F S C code, bank name ಆಗಿರ್ಬೋದು, ಹಾಗೆ ಬ್ರ್ಯಾಂಚ್ ನೇಮು. ಅಟ್ ನೀವು I F S C code ಹಾಕಿದ ತಕ್ಷಣ ಆಟೋಮೆಟಿಕ್ಕಾಗಿ ಬ್ರ್ಯಾಂಚ್ ನೇಮದು ಬಂದುಬಿಡುತ್ತೆ. ಅದನ್ನು ಯಾವುದೇ ರೀತಿ ಚೇಂಜಸ್ ಮಾಡುವಂಥ ಅವಶ್ಯಕತೆ ಇಲ್ಲ. ಒಂದು ವೇಳೆ ನಿಮ್ಮ ನಿಮ್ಮ ಕಡೆ ಬ್ಯಾಂಕ್ ಡೀಟೇಲ್ಸ್ ಇಲ್ಲ ಅಂತಂದರೆ ಏನು ಮಾಡ್ಬೇಕಂದ್ರೆ ನಿಮ್ಮ ತಂದೆ ತಾಯಿ ಯಾವುದಾದ್ರೂ ಒಬ್ಬರದ ನೀವು ಬ್ಯಾಂಕ್ ಡೀಟೇಲ್ಸನ್ನು ಇಲ್ಲಿ ಹಾಕಬಹುದು, ಯಾವುದೇ ರೀತಿ ತೊಂದರೆ ಇಲ್ಲ. ಆದರೆ ಇಲ್ಲಿ ಬ್ಯಾಂಕನ್ನು ಇಲ್ಲಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡುವಾಗ ನಿಮ್ಮ ತಂದೆ ತಾಯಿ ಯಾರ್ದ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀರಲ್ಲ ಅವರ ಬ್ಯಾಂಕ್ ಪಾಸ್ಬುಕ್ನ ಪ್ರತಿಯನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ಇಲ್ಲಿದೆ ನೋಡಿ ಬ್ಯಾಂಕ್ ಪಾಸ್ಬುಕ್ ಅಂತೇಳಿ, ಅಲ್ಲಿ ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬ್ಯಾಂಕ್ ಡೀಟೇಲ್ಸನ್ನು ಅಪ್ಲೋಡ್ ಮಾಡಿದ ತಕ್ಷಣ ಸೇವ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಮೋರ್ ಅಬೌಟ್ your self ಅಂತ ಹೇಳಿದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ tell me your tell me about yourself and your family ಅಂತೇಳಿ, ಅಂದರೆ ನಿಮ್ಮ ಕುಟುಂಬ ಮತ್ತು ನಿಮ್ಮ ಬಗ್ಗೆ ಒಂದಿಟ್ಟು ಮಾಹಿತಿಯನ್ನು ಕೊಡ್ರಿ. ಹಾಗೆ ಏನಾದರೂ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸ್ತಾ ಇದ್ದರೆ ಅದರ ಬಗ್ಗೆ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಇಲ್ಲ ಅಂದರೆ not applicable ಅಂತ ಹೇಳ್ಕೊಡ್ರಿ. ಇದು ಇಲ್ಲ ಅಂದರೆ ಎನ್ ಎ ಅಂತ ಕೊಡ್ರಿ, ಹಾಗೆ not applicable ಅಂತ ಕೊಡ್ರಿ. ನೀವು ಇರ್ಲಿಕ್ಕಂದ್ರೆ ಎನ್ ಎ ಅಂತ ಇಲ್ಲಿ ಎನ್ ಎ ಅಂತ ಬರ್ಕೊಡ್ರಿ. ಹಾಗೆ ಗ್ಯಾಪ್ ಬಿಟ್ಟರೆ ಅದು ಅಪ್ಲಿಕೇಶನ್ ಸಬ್ಮಿಟ್ ಆಗೋದಿಲ್ಲ, ನೋ ಅಂತ ಹಾಕ್ರಿ. ಎಲ್ಲೇ ಗ್ಯಾಪ್ ಇದ್ರೂ ನಿಮ್ಗೆ ಏನೋ ಅವಶ್ಯಕತೆ ಇಲ್ಲ, ನೋ ಅಂತ ಹಾಕ್ರಿ. ಹಾಗೆ ಸೊ ಎಲ್ಲಿ ನೀವು ಈ ಸ್ಕಾಲರ್ಶಿಪ್ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡ್ರಿ ಅಂತ ಕೇಳ್ತಾರೆ. ನೀವು ಬಡಿ ಫೋರ್ ಸ್ಟಡಿ ಒಳಗಿದ್ರೆ ಬಡಿ ಫೋರ್ ಸ್ಟಡಿ ಅಂತ ಹಾಕ್ರಿ, ಸೋಷಿಯಲ್ ಮೀಡಿಯಾ ಆದ್ರೆ ಸೋಷಿಯಲ್ ಮೀಡಿಯಾ ಅಂತ ಹಾಕ್ರಿ. ಹಾಗೆ ಇಲ್ಲಿ ಏನಾದರೂ ಸಪೋರ್ಟ್ ಇದ್ದರೆ ನೋ ಅಂತ ಹಾಕ್ರಿ. I agree ಅಂದರೆ ಈ ಸ್ಕಾಲರ್ಶಿಪ್ಪನ್ನು ನೀವು ಪಡ್ಕೊಳ್ಬೇಕಾಗಿತ್ತಂದ್ರೆ ನಿಮ್ಮ ಮನೆಗೆ ಭೌತಿಕ ಪರಿಶೀಲನೆಗಾಗಿ ಬರ್ತಾರೆ ಅವ್ರು. ಅಂದರೆ ನಿಮ್ಮ ಕುಟುಂಬಕ್ಕೆ ಭೇಟಿ ನೀಡಕ್ಕೆ ಬರ್ತಾರೆ ಅಧಿಕಾರಿಗಳು. ಅವರು ಬರ್ಬೇಕಂದ್ರೆ I agree ಅಂತ ಕೊಡ್ರಿ, ಇಲ್ಲಾಂದ್ರೆ I don't agree ಅಂತ ಕೊಡ್ರಿ. I agree ಅಂತ ಕೊಟ್ರೆ ಮಾತ್ರ ನಿಮ್ಗೆ ಸ್ಕಾಲರ್ಶಿಪ್ ಅಮೌಂಟನ್ನು ಕೊಡ್ತಾರೆ. ಇರ್ಲಿಕ್ಕಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಸ್ಕಾಲರ್ಶಿಪ್ ಅಮೌಂಟನ್ನು ಅವರು ಕೊಡುವುದಿಲ್ಲ. I agree ಅಂತ ಕೊಡ್ರಿ. ಮತ್ತು ಇಲ್ಲಿ ನಿಮ್ಮ ಫಿಸಿಕಲ್ ವೆರಿಫಿಕೇಷನ್ ಅಂದರೆ ನಿಮ್ಮ ಮನೆಗೆ ಯಾವ ವೆರಿಫಿಕೇಷನ್ ಬರಬೇಕಾದ್ರೆ ಯಾವ ಅಡ್ರೆಸ್ಸಿಗೆ ಬರಬೇಕು ಆ ಅಡ್ರೆಸ್ಸನ್ನು ಎಂಟ್ರಿ ಮಾಡ್ಕೊರಿ. ಇಲ್ಲಿ ಇದನ್ನು ನೋ ಅಂತ ಕೊಡ್ರಿ. ಸೇವ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಟೋಮೆಟಿಕ್ಕಾಗಿ ಸೇವ್ ಆಗುತ್ತಾ. ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡ್ಬೋದು, ಓಕೆ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಕೆಳಗೆ ಮತ್ತೆ ಸ್ಕ್ರೋಲ್ ಮಾಡಿಕೊಂಡು ಇವು ರೆಡ್ ಬಾಕ್ಸ್ಗಳನ್ನು ಟಿಕ್ ಮಾಡ್ಕೊರಿ. ಎಲ್ಲ I agree ಮಾಡ್ಕೊಳ್ಳಿ. I understand, I agree, I submitted ಅಂತೇಳಿ ಪ್ರತಿಯೊಂದು ಮಾಡಿಕೊಂಡು ಪ್ರೊವಿಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಈ ರೀತಿಯಾದಂಥ ಅಪ್ಲಿಕೇಶನ್ ಫಾರ್ಮೆಟ್ ಓಪನ್ ಆಗುತ್ತೆ. ನಿಮ್ಮ ಡೀಟೇಲ್ಸ್ ಎಲ್ಲವೂ ಕೂಡ ಇಲ್ಲಿ ಮೆನ್ಷನ್ ಆಗಿರುತ್ತೆ. ಪ್ರತಿಯೊಂದು ಡೀಟೇಲ್ಸನ್ನು ಕರೆಕ್ಟಾಗಿ ಓದ್ಕೋರಿ. ಪ್ರತಿಯೊಂದು ಡೀಟೇಲ್ಸು ಕೂಡ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತೇಳಿ ಚೆಕ್ ಮಾಡ್ಕೊರಿ. ಪ್ರತಿಯೊಂದು ಮಾಹಿತಿಯನ್ನು ಕೂಡ ನೋಡ್ಕೋರಿ, ಸರಿಯಾಗಿ ಓದ್ಕೋರಿ. ಎಲ್ಲ ಫ್ಯಾಮಿಲಿ ಡೀಟೇಲ್ಸ್ ಆಗಿರ್ಬೋದು, ರೆಫರೆನ್ಸ್ ಆಗಿರ್ಬೋದು, ರೆಫರೆನ್ಸ್ ಟು ಆಗಿರ್ಬೋದು, ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು, ಡಾಕ್ಯುಮೆಂಟ್ಸ್ ಆಗಿರ್ಬೋದು. ಡಾಕ್ಯುಮೆಂಟ್ಗಳನ್ನು ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮ್ಯಾಚ್ ಮಾಡೋಕೆ ಹೋಗ್ಬೇಡ್ರಿ. ಒಂದು ವೇಳೆ ಮಿಸ್ ಮ್ಯಾಚ್ ಆದವು ಅಂದ್ರೆ ಅವರ ನಿಮ್ಗೆ ಅವಕಾಶವನ್ನು ಕೊಡ್ತಾರೆ, ಆದರೆ ಸೆಲೆಕ್ಟೆಡ್ ಆಗುವಂಥ ಅವಕಾಶ ನೀವು ತಪ್ಪುವಂಥ ಸಾಧ್ಯತೆ ಜಾಸ್ತಿ ಇರ್ತದೆ. ಯಾಕಂದರೆ ಎರಡನೇ ಟೈಮ್ ಅವ್ರು ವೆರಿಫಿಕೇಷನ್ ಮಾಡೋಕೆ ಹೋಗುವುದಿಲ್ಲ ಜಾಸ್ತಿ. ಮಾಡಿದರೆ ಒಳ್ಳೆಯದು, ಮಾಡಲಿಲ್ಲ ಅಂದರೆ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಬರುವುದಿಲ್ಲ. ಮೊದಲಿಗೆ ಡಾಕ್ಯುಮೆಂಟ್ಗಳನ್ನು ಸರಿಯಾಗಿ ಅಪ್ಲೋಡ್ ಮಾಡಿ. ಮೊದಲಿಗೆ ಫೋಟೋ ಜಾಗದಲ್ಲಿ ಫೋಟೋನ ಅಪ್ಲೋಡ್ ಮಾಡಿರಿ. ಆಧಾರ್ ಕಾರ್ಡ್ ಅಂದರೆ ಪ್ರೂಫ್ ಆಫ್ ಐಡೆಂಟಿಟಿ ಇದೆಯಲ್ಲ, ಇಲ್ಲಿ ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡಿರಿ. Tenth marks card, twelfth marks card ಮತ್ತು ಕಳೆದ ವರ್ಷ ಪ್ರೊವಿಷನ್ಸ್ ಕ್ಲಾಸಸ್ ಮಾರ್ಕ್ಸ್ ಕಾರ್ಡನ್ನು ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಡಿಗ್ರಿ ಮೊದಲ ವರ್ಷ ಮೊದಲನೇ ಸೆಮಿಸ್ಟ್ರು ಅಥವಾ ಎರಡನೇ ಸೆಮಿಸ್ಟ್ರ್ ಉತ್ತೀರ್ಣರಾಗಿದ್ದರೆ ಸೆಮಿಸ್ಟ್ರ್ ಮಾರ್ಕ್ಸ್ ಕಾರ್ಡ್ ಹಾಕ್ರಿ. ಇಲ್ಲಾಂದರೆ second P U C marks ಕಾರ್ಡನ್ನು ಇಲ್ಲಿ ಎಂಟ್ರಿ ಮಾಡಿರಿ. ಹಾಗೆ ಲೇಟೆಸ್ಟ್ ಪಿ ರೆಸಿಪ್ಟನ್ನು ಹಾಕ್ರಿ. ಕಾಲೇಜ್ I D card ಇದ್ದರೆ I D card, bonafide certificate ಇದ್ದರೆ ಬೋನಫೈಡ್ ಸರ್ಟಿಫಿಕೇಟು, ಹಾಗೆ ಏನಾದರೂ ಕಾಲೇಜಿನ ಅಡ್ಮಿಷನ್ ಪ್ರೂಫ್ ಇದ್ದರೆ ಅಡ್ಮಿಷನ್ ಪ್ರೂಫನ್ನು ಅಪ್ಲೋಡ್ ಮಾಡಿರಿ. ಹಾಗೆ ಫ್ಯಾಮಿಲಿ ಇನ್ಕಮ್ ಸರ್ಟಿಫಿಕೇಟನ್ನು ಇಲ್ಲಿ ಕಡ್ಡಾಯವಾಗಿ ಅಪ್ಲೋಡ್ ಮಾಡಿರಿ. ಜೊತೆಗೆ ಫ್ಯಾಮಿಲಿ ಇನ್ಕಮ್ ಸರ್ಟಿಫಿಕೇಟು ಅದರ ಡೇಟ್ ಇರಬೇಕಾಗತ್ತೆ. ಐದು ವರ್ಷದ ಏನು ಡೇಟ್ ಇರುತ್ತಲ್ಲ, ಡೇಟ್ ಮುಗಿದಿರಬಾರ್ದು, ಡೇಟ್ ಇರುವಂಥದ್ದು ಹಾಕ್ರಿ. ಮತ್ತು ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿ ಮಿತ್ರರಿಗೆ ಇನ್ನೊಂದು ಗೊಂದಲ ಏನಂದ್ರೆ ಕನ್ನಡದಾಗಿದೆ ಅಪ್ಲಿ ಹಾಕ್ಬೋದಾ ಅಂತೇಳಿ. ನೋ ಪ್ರಾಬ್ಲಮ್, ಯಾವುದೇ ರೀತಿ ತೊಂದರೆ ಇಲ್ಲ. ಕನ್ನಡದಾಗಿದ್ದರೂ ಕೂಡ ಅಪ್ಲಿಕೇಶನ್ ಹಾಕ್ರಿ, ವೆರಿಫಿಕೇಷನ್ ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಸ್ಕಾಲರ್ಶಿಪ್ ಅಮೌಂಟು ಬರ್ತೈತಿ. ಯಾಕೆ ಹೇಳ್ತಾ ಇದ್ದೇನೆ, ಬ ಕಳೆದ ಬಾರಿ ಹಾಕಿದಾಗ ಇವ್ರಿಗೆ ಸ್ಕಾಲರ್ಶಿಪ್ ಕೂಡ ಬಂದೈತಿ. ಅದನ್ನು ಪೇಮೆಂಟ್ ಪ್ರೂಫನ್ನು ಕೂಡ ನಾನು ನಿಮ್ಗೆ ಲಾಸ್ಟಾಗಿ ತೋರಿಸ್ತೀನಿ. ಇಲ್ಲಿ ಎಲ್ಲ ನೀವು ಏನೇ ಬರ್ದಿರ್ತೀರಿ ಎಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡು, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ your application is submitted successfully ಅಂತ ಬಂತು. ಇಲ್ಲಿ ಬೇರೆ ಯಾರಿಗಾದರೂ ರೆಫರ್ ಮಾಡ್ತೀರಾ ಅಂತ ಕೇಳಿದಾರೆ. ಈ ಎಸ್ ಅಂದರೆ ಎಸ್ ಅಂತ ಹಾಕಿ, ಇಲ್ಲಾಂದರೆ ನೋ ಅಂತ ಹೇಳಿ ಮಾಡ್ಕೊಳ್ಳಿ. ಈಗ ನೋಡ್ಬೋದು ಅಪ್ಲಿಕೇಶನ್ ಸಬ್ಮಿಟೆಡ್ ಬಂತು. ಯಾವೆಲ್ಲ ಸ್ಕಾಲರ್ಶಿಪ್ ಬಂದಿದೆ ಅಂತೇಳಿ ಕೂಡ ಇಲ್ಲಿ ಡೀಟೇಲ್ಸ್ ಕೂಡ ತೋರಿಸುತ್ತೆ ನೋಡ್ರಿ, ನೋಡ್ಬೋದು. ಒಂದು ನಿಮಿಷ ಕಳೆದ ಬಾರಿ ಕೂಡ ಸ್ಕಾಲರ್ಶಿಪ್ ಅಮೌಂಟ್ ಬಂದಿತ್ತು, ನೋಡ್ಬೋದು. ಮಹೀಂದ್ರ ಎಂಪವರ್ ಸ್ಕಾಲರ್ಶಿಪ್ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿತ್ತು ಐದು ಸಾವಿರದ ಐದುನೂರು. ಮತ್ತು ಎರಡು ವರ್ಷದ ಹಿಂದೆ ಅಂದರೆ ಸೆಕೆಂಡ್ ಪಿ ಯು ಸಿ ಓದುವಾಗ H D F C bank ಇದೇ ಸ್ಕಾಲರ್ಶಿಪ್ಪನ್ನು ಪಡ್ಕೊಂಡಿದ್ರು. ಒಟ್ಟು ಹದಿನೆಂಟು ಸಾವಿರ ರೂಪಾಯಿಗಳ ಸ್ಕಾಲರ್ಶಿಪ್ ಅಮೌಂಟು ಬಂದಿತ್ತು. ನಾನೇ ಹಾಕಿದಂಥ ಅಪ್ಲಿಕೇಶನು ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಹೇಳ್ತಾ ಇದ್ದೀನಿ, ಟ್ರಸ್ಟೆಡ್ ಆ್ಯಂಡ್ ಜೆನ್ಯೂನ್ ಆಗಿರುವಂಥ ಸ್ಕಾಲರ್ಶಿಪ್ ಐತಿ. ಪ್ರತಿಯೊಬ್ಬರು ಕೂಡ ಆದಷ್ಟು ಬೇಗನೆ ಅಪ್ಲಿಕೇಶನ್ಗಳನ್ನು ಹಾಕ್ರಿ. ಇದೇ ರೀತಿ ಹೆಚ್ಚಿನ ವಿದ್ಯಾರ್ಥಿ ವೇತನಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ.